Hi guys, ಎಲ್ಲರೂ ಹೇಗಿದ್ದೀರಾ? Welcome back to Geetha lifestyle. ನಾನು ನಿಮ್ಮ ಪ್ರೀತಿಯ ಗೀತಾ. ಇನ್ನು ಇವತ್ತು ಆಗಲೇ 11 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ನಾಳೆ ಶನಿವಾರ ಅಲ್ವಾ? ಎಲ್ರಿಗೂ ಗೊತ್ತಿರೋದೆ ನಾಳೆ ಶನಿವಾರ ಅಂತ ಹೇಳ್ಬಿಟ್ಟು. ಅಂದರೆ ನಾಳೆ ಶನಿವಾರ ಅಂದರೆ ಬೇರೆ ಏನೋ ಇದೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೋಬೇಕು. ಇನ್ನು ಪಾಪು ಕೂಡ ಮಲ್ಕೊಂಡಿದ್ದಾಳೆ. ಸೊ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ಕೊತಾ ಇದ್ದೀನಿ. ಏನಿಲ್ಲ ಗೈಸ್, ಅಂದರೆ ನಾನು ಊರಿಗೆ ಹೋಗೋದಕ್ಕೂ ಮುಂಚೆಯಿಂದ ಅಂದ್ಕೊಂಡಿದ್ದೆ, ಸ್ವಲ್ಪ ವೆಯ್ಟ್ ಲಾಸ್ ಏನಾದರೂ ಸ್ಟಾರ್ಟ್ ಮಾಡೋಣ, ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಊರಿಂದ ಬಂದಾದಮೇಲೆ ನಮ್ಮ ಪಾಪು ಕೂಡ ಸಿಚುವೇಶನ್ ಹಂಗಿತ್ತಲ್ವ, ನಾನೇನು ಅಂದ್ಕೊಳ್ಳಿಲ್ಲ. ಸೊ ಅಟ್ಲೀಸ್ಟ್ ನಾಳೆಯಿಂದನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಡಯಟ್ ಗೀಯಟ್ ಎಲ್ಲ ಏನಿಲ್ಲ, ಇರೋದ್ರಲ್ಲೇ ಎಲ್ಲ ತಿಂದ್ಕೊಂಡು ಹೆಲ್ತಿಯಾಗಿ ಶುಗರು ಮತ್ತು ಇನ್ನು ಜಂಕ್ ಫುಡ್ ಇದೆಲ್ಲ ಕಟ್ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ ಸ್ಟ್ರಿಕ್ಟಾಗಿ. ಅದರಲ್ಲಿ ನನ್ನ ಫ್ರೆಂಡ್ ಕೂಡ ಒಬ್ಬಳು ಹೇಳಿದ್ಲು, ಹಿಂಗಿಂಗೆ ಫಾಲೋ ಮಾಡಿ, ಹಿಂಗಿಂಗೆ ಮಾಡಿ ನಾನು ವೆಯ್ಟ್ ಲಾಸ್ ಆದೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅವಳು ಹೇಳ್ದಂಗೆ ನಾನು ಕೂಡ ಫಾಲೋ ಮಾಡಿಬಿಟ್ಟು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲರೂ ಹೇಳ್ತಾರೆ, ಅಯ್ಯೋ ಓವರ್ ವೆಯ್ಟ್ ಏನಿಲ್ಲ ಬಿಡು ನೀನೇನು ಅಂತ ಹೇಳಿ. ಬಟ್ ನಮಗೆ ಗೊತ್ತಿರುತ್ತಲ್ವ ನಮ್ಮ ಬಾಡಿ ಪ್ರಾಬ್ಲಮ್ಸು. ಇನ್ನು ವೆಯ್ಟ್ ಲಾಸ್ ಮಾಡಿಲ್ಲ ಅಂದರೆ ಇಲ್ಲದೇ ಇರೋ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಹೆಲ್ತ್ ಇಶ್ಯೂಸ್ ಅಂತ ಹೇಳ್ಬಿಟ್ಟು ಇನ್ನು ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನೋಡೋಣ ಹಿಂಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇನ್ನು ಫುಲ್ಲು ಸ್ಟ್ರಿಕ್ಟಾಗಿ ಡಯಟು ಗಿಯೇಟು ಅಂತ ಏನಿಲ್ಲ, ಇರೋದ್ರಲ್ಲೇ ತಿಂದ್ಕೊಂಡು ಸ್ವಲ್ಪ ಎಲ್ಲ ಕಟ್ ಡೌನ್ ಮಾಡಬೇಕು. ಅಂದರೆ ಓವರ್ ಏನೇನಿದೆ ಇಷ್ಟು ದಿನದಲ್ಲಿ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾ ಫೀಡ್ ಮಾಡಿಸ್ತಾ ಇರೋದ್ರಿಂದ ನಾನು ಫುಡ್ಡೆಲ್ಲ ಬಿಟ್ಟು ಡಯಟು ಬರೀ ಅದು ಇದು ತಿಂದ್ಕೊಂಡು ಮಾಡೋಷ್ಟು ಇಲ್ಲ. ಸೊ ತಿನ್ನೋದೆಲ್ಲ ತಿಂದ್ಬಿಟ್ಟು ನಾ ಅದರಲ್ಲೇ ಸ್ವಲ್ಪ ಅಂದರೆ ಬೇರೆ ಬೇಡದೇ ಇರೋದೆಲ್ಲ ತಿಂತಿರ್ತೀವಲ್ಲ, ಜಂಕ್ ಫುಡ್ಡು ಅದು ಇದು, ಪಾನಿಪುರಿ, ಗೋಬಿ ಅದು ಇದು. ಇನ್ನು ಅದರಲ್ಲಿ ಕಾಫಿ ಟೀ ಸಖತ್ತು ಕುಡಿತೇನೆ ನಾನು, ಅದನ್ನೆಲ್ಲ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅಂದರೆ ಬಿಟ್ಬಿಟ್ರೆ ಅದಕ್ಕೆ ರಿಪ್ಲೇಸ್ಮೆಂಟ್ ಬೇರೆ ಏನಾದರೂ ಹೆಲ್ದಿಯಾಗಿರೋದನ್ನ ತೊಗೋಬೇಕು ಅಲ್ವಾ? ಸೊ ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಾಳೆಯಿಂದ ನೋಡೋಣ. ನಾಳೆಯಿಂದ ನಿಮ್ಗೆ ಪ್ರತಿಯೊಂದೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಏನು ಮಾಡಿದ್ರೆ ಸಣ್ಣ ಆಗ್ಬೋದು ಅಂತ ಹೇಳಿ. ಸಣ್ಣ ಆಗಬೇಕು ಗೈಸ್. ಇನ್ನು ನನ್ನಂದರೆ ನಂದು ಯಾವಾಗಲೂ ಯೂನಿವರ್ಸಲ್ಲು ಹೆಂಗೆ ಅಂತಂದರೆ 48 kg ಅಷ್ಟೇ ನಾನು, ಅಂದರೆ ಮದುವೆಗೂ ಮುಂಚೆ. ಇನ್ನು ಮದುವೆ ಆದಮೇಲೂ ನಾನೇನು ಜಾಸ್ತಿ ದಪ್ಪ ಆಗಿದ್ದು, ಪ್ರೆಗ್ನೆಂಟಲ್ಲಿ ಆಲ್ಮೋಸ್ಟಲ್ಲೂ 75ವರೆಗೂ ಹೋಗಿತ್ತು. ಇನ್ನು 75 ಆದಮೇಲೆ ಇನ್ನು ಡೆಲಿವರಿ ಆದಮೇಲೆ 68 ಆಯಿತು. 68ಇಂದ ಈಗ 58, 58, 59 ನಡೀತಾ ಇದೆ. ಸೊ ನಾನು ಆಲ್ಮೋಸ್ಟ್ ಎಷ್ಟು ಅಂತಂದ್ರೆ ಒಂದು 8 kgs ಆದರೂ ಸಣ್ಣ ಆಗಿ ಒಂದು 50 kgಗೆ ನಾನು ರೌಂಡ್ ಫಿಗರ್ ಆಗಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಅಂದರೆ ಸಣ್ಣ ಆಗಿಬಿಟ್ಟು ನಾವು ಒಳ್ಳೆ ಫಿಗರ್ ಥರ ಇರಬೇಕು, ಹಂಗೆ ಹಿಂಗೆ ಅಂತ ಆಸೆ ಎಲ್ಲ ಏನಿಲ್ಲ. ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಷ್ಟೇ. ದಪ್ಪ ಇದ್ದರೆ ಹೆಣ್ಮಕ್ಳು ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇದ್ದಾವೆ. ಸೊ ನಾನು ರೀಸೆಂಟಾಗಿ ಒಂದು ಕನ್ಸಲ್ಟೇಷನ್ ತೊಗೊಂಡಾಗ ಅವ್ರು ಹೇಳಿದರು ನನಗೆ, ಸ್ವಲ್ಪ ಸಣ್ಣ ಆಗಿ, ಸಣ್ಣ ಆಗಕ್ಕೆ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಅದಕ್ಕೋಸ್ಕರ ಡಿಸೈಡ್ ಮಾಡಿದ್ದೀನಿ ಅಷ್ಟೇ. ಬಟ್ ಇತ್ತು ಮೈಂಡಲ್ಲಿ, ಸ್ವಲ್ಪ ದಿನ ಬಿಡು ಪಾಪು ದೊಡ್ಡವಳಾಗಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಕಾನ್ಷಿಯಸ್ ಆಗಿ ಇನ್ನು ಈ ಥರ ಪ್ರಾಬ್ಲಮ್ ಬಂದಿದೆ ಅಂತಂದಾಗ ನಾವು ಆ ಪ್ರಾಬ್ಲಮ್ ಫೇಸ್ ಮಾಡೋಕ್ಕೆ ಸಣ್ಣ ಆಗಲೇಬೇಕಾಗುತ್ತೆ. ಸೊ ಅದರಿಂದ ಇನ್ನು ಬೇರೆ ಕಡೆ ನ್ಯೂಟ್ರಿಷನ್ಸು, ಡೈಟಿಷಿಯನ್ ಇವೆಲ್ಲ ನನಗೆ ಅಷ್ಟು ಇಂಟ್ರೆಸ್ಟು ಇಲ್ಲ, ಅಷ್ಟು ದುಡ್ಡು ಖರ್ಚು ಮಾಡೋ ಇದು ಇಲ್ಲ. ಹೇಳ್ತಾರೆ ಅದು ಇದು ಹೆರ್ಬಲ್ ಲೈಫು, ಇನ್ನು ಆ ಮಾಲ್ಟು ಈ ಮಾಲ್ಟು ಅದು ಇದು ಅಂತ ಅವೆಲ್ಲ ಬೇಡವೇ ಬೇಡ. ಮನೆಯಲ್ಲೇ ಇದ್ಕೊಂಡು ಸ್ವಲ್ಪ ಮಾಡೋಣ, ಸ್ವಲ್ಪ ವರ್ಕೌಟು, ಎಕ್ಸಸೈಸ್ ಆ ಥರ ಎಲ್ಲ ನನ್ನ ಕೈಲಿ ಎಷ್ಟಾಗುತ್ತೆ ಅಂದರೆ ನನ್ನ ಸಿಚುವೇಶನ್ ಹೆಂಗಿರುತ್ತೋ ಹಂಗೆ ನೋಡ್ಕೊಂಡು ಮಾಡ್ಕೊಳ್ಳೋಣ. ಯಾಕೆಂದರೆ ಮಗು ಇದೆ, ಯಾರೂ ನೋಡ್ಕೊಳ್ಳೋರಿಲ್ಲ. ನಾನು ಬಿಟ್ಬಿಟ್ಟು ಪಾಪುನ ಬೇರೆಯವ್ರ ಹತ್ರ ಬಿಟ್ಟು ಹೋಗಿ ಇದು ಮಾಡೋಷ್ಟು ಇಲ್ಲ. ಸೊ ಮನೆಯಲ್ಲೇ ಏನಿದ್ರು ಮಾಡಿಕೊಂಡು ಮಾಡೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ, ಏನು ಮಾಡಿದ್ರೆ ಆದಷ್ಟು ಸಣ್ಣ ಆಗ್ಬೋದು ಹೆಲ್ತಿಯಾಗಿ ಅಂತ. ಅಂದರೆ ಈ ಒಂದೊಂದು ಇರ್ತವೆ, ಹಿಂಗೆ ಬೇಗ ಸಣ್ಣ ಆಗ್ಬಿಡ್ತಾರೆ, ಬಟ್ ಅದ್ರ ಜೊತೆ ಹೆಲ್ತ್ ಇಶ್ಯೂಸ್ ಬರ್ತವೆ. ನಾನು ಅವಾಗೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ. ಅವಾಗ ಅಂದರೆ ಅವಾಗ ಹೆಂಗೆ ಅಂತಂದರೆ 48 kg ಇದ್ದರೆ ಒಂದು 2 kg ಜಾಸ್ತಿ ಆಗಿಬಿಟ್ರು ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಇಲ್ಲ ನಂಗೆ ಸಣ್ಣ ಆಗಬೇಕು ಆ ಥರ ಮೈಂಡ್ಸೆಟ್ ಇವಾಗ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಸಣ್ಣ ಆಗೋಗ್ಬಿಡ್ತಿದ್ದೆ. ಅವಾಗ ಇಲ್ಲದೆ ಇರೋ ಡಯಟ್ ಎಲ್ಲ ಮಾಡ್ತಿದ್ದೆ. ಅದೇನೋ ಎಗ್ ಡಯಟ್ ಅಂತ ಮಾಡಿದ್ದು, ಅಪ್ಪ ನೆನ್ಸ್ಕೊಂಡ್ರೆ ಈಗಲೂ ಒಂಥರ ಆಗುತ್ತೆ. ಬರೀ egg green tea, egg green tea ಈ ಥರ. ಅಂದರೆ ರಿಸಲ್ಟ್ ಕೂಡ ಅದೇ ಥರ ಬಂದಿತ್ತು. ಬಟ್ ಅದು ಜಸ್ಟ್ ಅವಾಗ ಹಿಂಗೆ ಅಷ್ಟೇ. ಆಮೇಲೆ ನಾವು ಸ್ವಲ್ಪ ಹೆಲ್ತ್ ಪ್ರಾಪರಾಗಿ ಇರ್ತಾ ಇರಲಿಲ್ಲ, ಏನೇನೋ ಇಶ್ಯೂಸ್, ಈಗ ಬೋನ್ ಪ್ರಾಬ್ಲಮ್ಮು ಏನೇನೋ ಬರ್ತವೆ, ಅವೆಲ್ಲ ಬೇಡ. ಈಗ ನೆಕ್ಸ್ಟು ನಾಳೆಯಿಂದ ನೋಡೋಣ ಏನೇನಾಗುತ್ತೆ ಅಂತ. ನಾನು ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತಿರ್ತೀನಿ. ದಯವಿಟ್ಟು ನೀವು ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ ಏನು ಮಾಡಿದ್ರೆ ಹೆಲ್ತಿಯಾಗಿ ಸಣ್ಣ ಆಗ್ಬೋದು ಅಂತೇಳಿ. ಅಂದರೆ ಪಾಪು ಬರ್ತಡೇ, ನೆಕ್ಸ್ಟ್ ಬರ್ತಡೇ ಅಂದರೆ ಜೂನ್ ಅಷ್ಟೊತ್ತಿಗೆ ನಾನು 50 kgs ಬರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅಂದರೆ ಇದಿನ್ನೂ ಡಿಸೆಂಬರ್ ಲೆಕ್ಕಕ್ಕೆ ಬೇಡ, January, February, March, April, May ಈ 5 ಮಂತ್ಸಲ್ಲಿ ನಾನು 8 kgs ಸಣ್ಣ ಆಗಲೇಬೇಕು ಏನಾದರೂ ಮಾಡಿ ಅಷ್ಟೇ. ನೋಡ್ತಾ ಇರಿ, ನಾಳೆಯಿಂದ ನೆಕ್ಸ್ಟ್ ಅಪ್ಡೇಟ್ ಏನಾದರೂ ಕೊಡ್ತಾ ಇರ್ತೀನಿ. ನಿಮಗೂ ಏನಾದರೂ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಪಾಪು ಕೂಡ ಮಲ್ಕೊಂಡಿದ್ದಾಳೆ, ನನಗೆ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಬಿಡಬೇಕು. ಇಲ್ಲ ಸ್ವಲ್ಪ ನಾನು ಕೂಡ ಮಲ್ಕೋಬೇಕು ಅಂದ್ಕೊಂಡಿದ್ದೀನಿ, ಯಾಕಂದ್ರೆ ನೈಟೆಲ್ಲ ಫುಲ್ ನಿದ್ದೆ ಇಲ್ಲದೆ ಇದೆಲ್ಲ ಪೇಯ್ನ್ ಬಂದಿದೆ ಗೈಸ್ ಫುಲ್ಲು. ನನಗೆ ನಿದ್ದೆ ಇಲ್ಲ ಅಂದರೆ ನೆಕ್ ಪೈನು, ಹೆಡ್ ಪೇಯ್ನ್ ಇಲ್ಲ ಅಂದರೆ ಫುಲ್ ತಲೆಯಿಂದ ನೆಕ್ಕು, ಫುಲ್ ಶೋಲ್ಡರ್ ಎಲ್ಲ ಪೇಯ್ನ್ ಬಂದುಬಿಡುತ್ತೆ ಆಟೋಮೆಟಿಕ್ಕು, ಅದೇನಂತ ಗೊತ್ತಿಲ್ಲ. ಸ್ವಲ್ಪ ನಾನು ಕೂಡ ರೆಸ್ಟ್ ಮಾಡ್ತೀನಿ, ನೆಕ್ಸ್ಟ್ ನೋಡೋಣ. ಇನ್ನು ಮಲ್ಕೊಂಡ್ಬಿಟ್ಟು ಎದ್ಬಿಟ್ಟಿದ್ದಾಳೆ. ಹಾಯ್ ಮಾಡ್ಬಿಟ್ಟಣಿ, ಹಾಯ್ ಮಾಡು, ಹಾಯ್.
ಮಲ್ಕೊಂಡು ಎದ್ಲು, ಇನ್ಮೇಲೆ ಮೇಡಮ್ ಅವ್ರ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಏನದು? ಏನು? ಹಾಂ, ಐಸ್ ಕ್ರೀಮಾ? ಐಸ್ ಕ್ರೀಮ್ ತಿನ್ಬೇಕಾ ನೀನು? ಐಸ್ ಕ್ರೀಮ್ ತಿನ್ಬೇಕಾ? ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೊಡಿಸ್ಕೊಂಬಂದಿದ್ದಾಳೆ ನೋಡಿ. ಈ ಚಳಿಗಾಲದಲ್ಲಿ ಐಸ್ ಕ್ರೀಮ್ ಅಂತ ಮೇಡಮ್ಗೆ ಹಿಂಗೆ ತೋರಿಸ್ತಾಳೆ, ಐಸ್ ಕ್ರೀಮ್ ಕೊಡಿಸು ಅಂತ. ಬಿಚ್ಚಬೇಕಾ ಅದನ್ನು? ಆಯಿತು, ತಿನ್ನು ತಿನ್ನು ತಿನ್ನು.
ಇಲ್ಲ.
ಯಾರು?
ಇಲ್ಲ.
ಇವಳೆ? ಏನು ಇವಳೆ? ತಿನ್ನು, ಐಸ್ ತಿನ್ನು. ನಿನ್ನೆ ವಾಶ್ ಮಾಡಿರೋ ಬಟ್ಟೆ ಎಲ್ಲ ಇತ್ತು ಮೇಲೆ, ಎತ್ಕೊಂಡ್ಬಂದು ಮಡ್ಸೋಣ ಅಂತ ಹೇಳ್ಬಿಟ್ಟು ಮಡಿಸ್ತಾ ಇದ್ದರೆ ಫುಲ್ಲು ರೈಸ್ ಆಗಿಬಿಟ್ಟಿದ್ಲು ಆದ್ವಿ. ಅಂದರೆ ಒಂದಿನ ಚೆನ್ನಾಗಿದ್ದರೆ ಒಂದಿನ ಹಿಂಗೆ ಆಡ್ತಿರ್ತಾಳೆ. ಯಾರಾದರೂ ಇರಬೇಕು. ಈಗ ಊರಿಗೆ ಹೋಗಿ ಬಂದ್ವಲ್ಲ ರೀಸೆಂಟಾಗಿ, ಅಲ್ಲೆಲ್ಲ ಜನದ ಜೊತೆ ಇದ್ಬಿಟ್ಟು ಈಗ ಒಬ್ಬಳೇ ಇರ್ತೀನಲ್ವ ನಾನು, ಅದರಿಂದ ಒಂಥರ ಹಿಂಗೆ ಆಡ್ತಿರ್ತಾಳೆ. ಹಿಡ್ಕೊಂಡು ಬಟ್ಟೆ ಮಡಿಸ್ಬೇಡ ಬಾ ಬಾ ಅಂತ ಕರೀತಾ ಇದ್ಲು. ಎತ್ಕೊಂಡೇ ಇರಬೇಕು ಯಾವಾಗ್ಲೂ. ಸ್ವಲ್ಪ ದಿನ ಆದಮೇಲೆ ಸೆಟ್ ಆಗ್ತಾಳೆ. ಊರಿಂದ ಬಂದ್ವಲ್ವ, ಊರಲ್ಲಿ ಬರೀ ಜನ ಜೊತೆ ಇದ್ದು ಇದ್ದು ಇಲ್ಲಿಗೆ ಬಂದಾಗ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ ಅವಳಿಗೆ. ಅದಕ್ಕೆ ನನ್ನನ್ನು ಬಿಟ್ಟಿರೋದೇ ಇಲ್ಲ, ಎತ್ಕೋ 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 ಅಂತ ಸತಾಯಿಸ್ತಾ ಇರ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಒಂದಿನ ಹಂಗಿದ್ರೆ ಒಂದಿನ ಹಿಂಗೆ ಅಲ್ವಾ. ಅಯ್ಯೋ, ಸಾಕು ಸಾಕಾಗಿ ಹೋಗಿದೆ ನನಗಂತೂ ಇವಳಿಂದ ಅನಿಸ್ಬಿಡುತ್ತೆ ಜೀವನ. ಯಾಕಪ್ಪ ಬೇಕು ಮಕ್ಕಳು ಮರಿ ಅಂತ ಅನಿಸುತ್ತೆ. ಅಷ್ಟು ಇದು ಮಾಡಿಬಿಟ್ಟಿದ್ದಾಳೆ ನನಗೆ ಇವಳು ಹುಟ್ಟಿದಾಗಿಂದನೂ. ಸರಿಯಾಗಿ ನಿದ್ದೆ ಮಾಡಲ್ಲ, ಊಟದ ವಿಷಯದಲ್ಲಿ ಹಂಗೆ ಸತಾಯಿಸ್ತಾಳೆ. ಏನು ಮಾಡೋಕ್ಕಾಗಲ್ಲ, ಬಟ್ ಬಂಗಾರದಂಥ ಮಗಳು, ಎಲ್ಲ ಗೊತ್ತು, ಎಲ್ಲ ಅರ್ಥ ಆಗುತ್ತೆ. ಏನಾದರೂ ಮಿಸ್ಸಾಗಿ ಮಾತಾಡಿದ್ರೆ ಏಯ್ ಅಂತಾಳೆ ನನ್ನನ್ನೇ. ಈ ಕಾಲದಲ್ಲಿ ಹಿಂಗೆ ಇರಬೇಕು ಮಕ್ಕಳು. ಬಟ್ ಸ್ವಲ್ಪ ಹಂಗೆ ಕ್ರ್ಯಾಂಕಿ ಮಾಡ್ತಾಳೆ, ದೊಡ್ಡೋಳಾಗ್ತಾ ಆಗ್ತಾ ಸರಿ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ. ನೋಡೋಣ ಇನ್ನು ಎಲ್ಲಿ ಯಾವಾಗ ಚೇಂಜ್ ಆಗ್ತಾಳೋ ಏನೋ. ಇನ್ನು ಬಟ್ಟೆ ಮಡ್ಸೋದು ಇದ್ದರೂ ಇರಲಿ, ಸ್ವಲ್ಪ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡೆ. ಇನ್ನು ಈ ಬಟ್ಟೆ ಹಿಡ್ಕೊಂಡು ಎಳೀತಾಳೆ, ಎತ್ಕೋ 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 ಅಂತ. ಇನ್ನು ಬಟ್ಟೆ ಮಡ್ಸಿರೋವೆಲ್ಲ ಕಿತ್ತಾಕ್ತಾ ಇದ್ಲು. ಇನ್ನು ಇದೆಲ್ಲ ಆಗ್ದಿದ್ದ ಕೆಲಸ ಅಂತ ಹೇಳ್ಬಿಟ್ಟು ಎತ್ಕೊಂಡೆ. ಆದ್ವಿ ಚಾನ ಮಾಡ್ಕೊಂಡೋಳೆ, ರೆಡಿ ಆಗವಳೆ. ಎಲ್ಲಿಗೆ ಹೋಗೋಣಮ್ಮ? ಎಲ್ಲಿಗೆ ಹೋಗೋಣ? ಮುತ್ತು ಕೊಡು. ನಿನ್ನ ಹೆಸ್ರು ಏನಪ್ಪ? ನಿನ್ನ ಹೆಸ್ರೇನು ಹೇಳು. ಏನದು? ತಲೆ ಮೇಲೆ ಏನೋ ಇಟ್ಕೊಂಡವಳೆ. ತೋಚು ಏನು?
ಏನ್ ಮಾಡ್ತಾನೆ ಗೊತ್ತಿಲ್ಲ, ಇನ್ನೂ ದಪ್ಪ ಆಗಿದ್ಲು.
ಏನೇ?
ಯಾರೇ ಲೇಸ್ ಕೊಡ್ಸಿದ್ದು? ಅದ್ವಿ, ಯಾರೇ ಲೇಸ್ ಕೊಡ್ಸಿದ್ದು?
ಅವಳೇನಾ? ಅಮ್ಮ ಅಂತ ಹೇಳು.
ಅವಳು ಯಾರಮ್ಮ?
ಯಾರು?
ಮೋಟಿ.
ಸ್ವೆಟರ್ ಅಲ್ಲ, ಟೀ ಶರ್ಟ್ ಅಲ್ಲ ಐತೆ.
ಯಾರಮ್ಮ ಅವಳು? ಯಾರು ಅವಳೆ?
ಅಮ್ಮ. ಯಾರ್ದದು? ಹಾ, ಅಮ್ಮನ್ ಕೊಡಗು.
ಫ್ರಿಜ್ನಾಗ ಇಕ್ಬೇಕು ತಾನೇ ಐಸ್ ಕ್ರೀಮಾ?
ಇಕ್ಕಮ್ಮ ಫ್ರಿಜ್ನಾಗ.
ಅದು ಯಾರ್ದಮ್ಮ? ಆ, ಯಾರ್ದು? ಅನ್ನು ಅಂತೆ. ಅಮೇರಿಕನ್ ಭಾಷೆ ಮಾತಾಡ್ತೀಯಲ್ಲ ತಾಯಿ.
ನನಗೆ ಬೇಡ ಬೇಡ, ಸಿಕ್ಕು ಇಲ್ಲಿ ಜಾಗ ಐತಲ್ಲ.
ಏನೇ ಏನೇ ಮಾಡ್ತೀಯಾ?
ಇಲ್ಲಿ ಏನು ಮುಗಿಲಿಲ್ಲ ಅಂದ್ರೆ ಕೊಟ್ಟು ಕಳಿಸ್ಬೇಕಲ್ಲ. ಮಾಡ್ಕೊಡ್ಲಾ?
ಐದವೆ ಐದವೆ ಮನೆಗೆ, ಎರಡು ಕವರಾಗ ಐದವೆ. ನನ್ನ ನೆನೆಕಿಲ್ಲ ಯಾವತ್ತು.
ನೆನೆ ಕಮ್ಮಿ, ಬರೇ ಬೇಳೆ ಏನಕ್ಕೆ ಮಾಡ್ಕೆ ತಿನ್ನೋದು ಒಳ್ಳೆ ಬಿಸಿಲು ಕಾಲ. ಆಯಮ್ಮನ ಮನೆಗೆ ಇನ್ನು ರಾಸಂದ ಇದೆ, ಮನೆಗೆ ಹೋಗಿ ಚಂದ ಬಂದು.
ಇನ್ನು ಅಮ್ಮ ಮತ್ತು ಅಕ್ಕ ಇಬ್ಬರು ಬಂದಿದ್ದರು. ಇನ್ನು ಅವ್ರ ಜೊತೆ ಆಟ ಆಡಿದ್ದು ಆಡಿದ್ದೆ. ಇನ್ನು ಆಗಲೇ ಒಂದು 4, 4:30 ಆಗಿತ್ತು. ಈ ಟೈಮಲ್ಲಿ ಇನ್ನು ಮಲಗಿಸಿದ್ರೆ ಮತ್ತೆ ಸಾಯಂಕಾಲ ಅರ್ಧ ಬರ್ಧ ನಿದ್ದೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಅಕ್ಕರ ಮನೆ ಹತ್ರನೇ ಹೋಗ್ತಾ ಇದ್ದೀನಿ. ಇನ್ನು ನಾಳೆಯಿಂದ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ಇನ್ನು ಈ ಆದ್ವಿ ಜೊತೆ ಇನ್ನೂ ಏನೇನಾಯಿತೋ ನನಗೆ ಮುಂದೆ ಮುಂದೆ ಗೊತ್ತಿಲ್ಲ. ಇವತ್ತಂತೂ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ ದಯವಿಟ್ಟು. ಇನ್ನು ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾಯಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಾಳೆಯಿಂದ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ನೇ ಹಾಕ್ತೀನಿ. Thank you for watching.